ಎಂಬ ಚಿಂತನೆ. ಅದರಲ್ಲಿ ವಿಶೇಷವಾಗಿ ಯಾರಿಗೆ ಅವಕಾಶಗಳು ಸಿಗ್ತಾ ಇಲ್ಲ, ಅಶಕ್ತರು, ನೊಂದರು ಅಲ್ಲ, ಅವರ ಬಗ್ಗೆ ನಾವು ಹೆಚ್ಚು ಚಿಂತನೆ ಮಾಡ್ತಾ ಇದ್ದೇವೆ. ಈ ಪ್ರಕಾರ ನಮ್ಮ ಎಲ್ಲ ಶಾಖೆಗಳಲ್ಲಿ ಕೂಡ ಸಿಬ್ಬಂದಿಗಳ ಆಯ್ಕೆ ಕೂಡ ಇದೇ ರೀತಿಯ ನಡೀತಾ ಇದೆ. ಪ್ರಸ್ತುತ ನಮ್ಮ ಸೊಸೈಟಿಯಲ್ಲಿ ಮೂರು ಶಾಖೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಒಂದು ತಿಂಗಳ ಒಳಗಾಗಿ ಮೂಡುಬಿದಿರೆ ಶಾಖೆ ಕೂಡ ಪ್ರಾರಂಭಗೊಳ್ಳುತ್ತಿದೆ. ಈಗಾಗಲೇ ಎಲ್ಲ ಸಿದ್ಧತೆಗಳು ನಡೆದಿದೆ. ಮಹಾಸಭೆ ನಡೆದ ಕೂಡಲೇ ಈ ಬಗ್ಗೆ ದಿನ ನಿಗದಿ ಮಾಡಿಕೊಂಡು ಮೂಡುಬಿದಿರೆ ಶಾಖೆಯನ್ನು ಕೂಡ ಆದಷ್ಟು ಬೇಗ ತೆರೆಯುವ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯನ್ನು ಮುನ್ನಡೆಸಲಿಕ್ಕೆ ನನ್ನ ಮಾರ್ಗದರ್ಶಕರು, ಈ ಕ್ಷೇತ್ರದ ಮಾಜಿ ಸಚಿವರಾದ ಶ್ರೀ ಕೆ ಅಭಯಚಂದ್ರ ಜೈನ್ರವರು ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ನಮ್ಮ ಸಂಸ್ಥೆಯನ್ನು ಆಶೀರ್ವದಿಸಿದ್ದಾರೆ. ನಮ್ಮ ಸಂಸ್ಥೆಗೆ ಬೇಕಾದ ಪ್ರೋತ್ಸಾಹಗಳನ್ನು ನೀಡುತ್ತಾ ಬಂದಿರ್ತಾರೆ. ಅಲ್ಲದೆ ನಮ್ಮ ಆತ್ಮೀಯ ಮಿತ್ರರಾದ ಶ್ರೀ ಮಿಥುನ್ ರೈ ಅವರು ಕೂಡ ನಮ್ಮ ಸಂಸ್ಥೆಯ ಬೆಳವಣಿಗೆಗೆ ತನ್ನದೇ ಆದ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ. ಎ ದರ್ಜೆಯ ಸೊಸೈಟಿಯಾಗಿ ಮೂಡಿ ಬಂದಿದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಸದಸ್ಯರ ಸಹಕಾರ, ಸಿಬ್ಬಂದಿಗಳ ಶ್ರಮ ಎಂದು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಯಶಸ್ವಿನಿ ಯೋಜನೆಯನ್ನು, ಸರ್ಕಾರದ ಯಶಸ್ವಿ ಯೋಜನೆಯನ್ನು ಕೂಡ ನಾವು ಪ್ರಾರಂಭಿಸಿದ್ದೇವೆ. ಇದರ ಸದುಪಯೋಗ ಪಡ್ಕೊಳ್ಬೇಕಂತ ನಾನು ಈಗ ಕೇಳಿಕೊಳ್ತಿದ್ದೇನೆ. 2024-25ನೇ ಸಾಲಿನಲ್ಲಿ ನಮ್ಮ ಸಂಸ್ಥೆಯು 41,88,570 ಲಾಭವನ್ನು ಪಡೆದಿದ್ದು, ಈ ವರ್ಷ ಸದಸ್ಯರಿಗೆ 8% ಡಿವಿಡೆಂಡ್ ಅನ್ನು ಕಳೆದ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಹಾಗೂ ಸದಸ್ಯರಿಗೆ ಯಾವ ರೀತಿಯಲ್ಲಿ ನಾವು ಅವರ ನ್ಯಾಯಯುತವಾದ ಸೌಲಭ್ಯವನ್ನು ಒದಗಿಸಬೇಕು, ಅದೇ ರೀತಿಯಲ್ಲಿ ಸಿಬ್ಬಂದಿಗಳಿಗೆ ಕೂಡ ನಾವು ಅವರ ನ್ಯಾಯಯುತವಾದ ಸವಲತ್ತನ್ನು ಒದಗಿಸ್ತಿದ್ದೇವೆ. ಅಂದರೆ 9 ತಿಂಗಳ, ಮುಕ್ಕಾಲು ವರ್ಷದ 9 ತಿಂಗಳ ವೇತನವನ್ನು ಅವರಿಗೆ ಬೋನಸ್ ಆಗಿ ನೀಡ್ತೀವಿ. ಈ ವರ್ಷ ಒಂದು ವರ್ಷ, ಒಂದು ತಿಂಗಳ ವೇತನವನ್ನು ಬೋನಸ್ ಆಗಿ ನಾವು ನೀಡ್ತಾ ಇದ್ದೇವೆ. ನಮ್ಮ ಎಲ್ಲ ಶಾಖೆಗಳಲ್ಲಿ ಇನ್ಶೂರೆನ್ಸ್ ಅನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಕಂಪನಿಯ ಇನ್ಶೂರೆನ್ಸ್ಗಳು ನಮ್ಮ ಎಲ್ಲ ಶಾಖೆಗಳಲ್ಲಿ ಕಾರ್ಯಾರಂಭಗೊಂಡಿದೆ. ಇದಕ್ಕೆ ಕೂಡ ನಮ್ಮ ಸದಸ್ಯರ ಅದರ ಉಪಯೋಗವನ್ನು ಪಡೆದುಕೊಳ್ಬೇಕಾಗಿ ನಾನು ಕೇಳಿಕೊಳ್ತೇನೆ. ಸೊಸೈಟಿಯ ವೆಬ್ಸೈಟ್ ಅನ್ನು ನಾವು ಹುಟ್ಟುಹಾಕಿ ಪ್ರಪಂಚದಾದ್ಯಂತ ನಮ್ಮ ಊರಿನ, ನಮ್ಮ ನಮ್ಮ ಸೊಸೈಟಿಯ ಬಗ್ಗೆ ತಿಳ್ಕೊಳ್ಬೇಕು ಎಂಬ ದೃಷ್ಟಿಯಿಂದ ವೆಬ್ಸೈಟನ್ನು ಕೂಡ ನಾವು ಪ್ರಾರಂಭಿಸ ಮಾಡಿದ್ದೇವೆ. ಒಟ್ಟಾರೆ ನಮ್ಮ ಈ ಒಂದು ಸೊಸೈಟಿ ಅಭಿವೃದ್ಧಿ ಆಗಲು ತಾವೆಲ್ಲರೂ ಶ್ರಮಿಸಿದ್ದೀರಿ. ಈ ಸಂಸ್ಥೆಯ ಮುಖ್ಯ ಅಧಿಕಾರಿಯಾದ ಶ್ರೀ ಸುದರ್ಶನ್ ರವರು ಈ ಸಂಸ್ಥೆಯನ್ನು ಸಿಬ್ಬಂದಿಗಳ ಮೂಲಕ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸಲು.
ನಾನೆಲ್ಲರ ಹೆಸರು ಯಾಕೆ ಹೇಳಿದೆ ಅಂದರೆ, ಇವತ್ತು ನಾನಿಲ್ಲಿ ಸನ್ಮಾನ ತಗೊಂಡಿದ್ದೇನೆ. ನಾನು ಸನ್ಮಾನ ತಗೊಳ್ಬೇಕು ಅಂತಾದರೆ ಈ ಸಂಸ್ಥೆ ಮತ್ತು ಈ ಸಂಸ್ಥೆಯ ಎಲ್ಲ ಸದಸ್ಯರ ಒಂದು ದೊಡ್ಡ ಕೊಡುಗೆ ನನ್ನ ಜೀವನದಲ್ಲಿದೆ. ಹಾಗಾಗಿ ನಾನೆಲ್ಲರಿಗೂ ಅಭಿನಂದನೆಯನ್ನು ಹೇಳ್ತೇನೆ. ನನಗೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಿದ್ದಕ್ಕೆ ಯಾವತ್ತೂ ನಾನು ಈ ಸಂಸ್ಥೆಗೆ ಚಿರಋಣಿಯಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಸಂಸ್ಥೆ ಬಗ್ಗೆ ನಾನು ಹೇಳಬೇಕು ಅಂತಾದರೆ, ನಮ್ಮ ಸಂಸ್ಥೆ ಒಂದು ರಥ ಇದ್ದಾಗೆ. ರಥದ ಸಾರಥಿ ಇರುವುದು ನಮ್ಮ ವಸಂತಣ್ಣ. ವಸಂತಣ್ಣ ಎಷ್ಟು ನಿಷ್ಠೆಯಲ್ಲಿ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ ಅಂತಾದರೆ, ಅದು ಇಷ್ಟು ವೇಗವಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನಾನು ಅವರಿಗೂ ಅಭಿನಂದನೆಯನ್ನು ಹೇಳ್ತೇನೆ. ಅದಲ್ಲದೆ ನಮ್ಮ ಹೆಣ್ಮಕ್ಳು, ಈ ಕಾರ್ಯಕ್ರಮದಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಂಗಸರು ಬಂದಿದ್ದಾರೆ. ತುಂಬ ಸ್ವಸಹಾಯ ಗುಂಪುಗಳಿಗೆ ನಮ್ಮ ಸಂಸ್ಥೆಯಿಂದ ಲೋನ್ಗಳನ್ನು ಕೊಟ್ಟು ಅವರನ್ನು ಸ್ವಾವಲಂಬಿ ಆಗಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೇವೆ. ಇನ್ನಷ್ಟು ಈ ಸಮಾಜಕ್ಕೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನಮ್ಮ ಸಂಸ್ಥೆಯಿಂದ ತುಂಬ ಉಪಯೋಗ ಆಗಲಿ ಅಂತ ಆಶಿಸ್ತಾ ನನಗೆ ಈ ವೇದಿಕೆ ಕೊಟ್ಟದಕ್ಕೆ ಧನ್ಯವಾದಿಸ್ತೇನೆ.
ಸಭೆಗೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸುವ ಕ್ಷಣ. ಪ್ರಥಮವಾಗಿ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಭೆಯ ಕಾರ್ಯಕಲಾಪಗಳನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟ.